ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಅದಕ್ಕೆ ಕಾರಣಕರ್ತರು ಯಾರು ಅಂದ್ರೆ ಒಂದ್ ರೀತಿಯಲ್ಲಿ ಅರಣ್ಯ ಇಲಾಖೆ ಅಂತ ನೇರವಾಗಿ ಆರೋಪ ಮಾಡ್ತಾರೆ. ಸರ್ಕಾರಕ್ಕೆ ಕಣ್ಣಿದ್ದು ಕುರುಡಾಗಿದೆ. ನಿಜವಾಗ್ಲೂ ನೀವು ಸ್ವಾಭಿಮಾನ ಇದ್ರೆ, ನಿಮ್ಗೆ ನಿಜವಾಗ್ಲೂ ಕೂಡ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ರೆ, ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ಯೂನಿಫಾರ್ಮ್ ಬಿಚ್ಚಕ್ ವಾಪಸ್ ಹೋಗ್ರಿ. ಕೆಲಸ ಮಾಡಬೇಕು, ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಯೂನಿಫಾರ್ಮ್ ಬಿಚ್ಚಿ ವಾಪಸ್ ಹೋಗ್ಬೇಕ್ರಿ. ಏನಕ್ಕೆ ಮಾಡ್ತಾ ಇದ್ರೆ ನೀವು ಕೆಲಸನ? ಯಾವನಾರು ಒಂದ್ ಏನಾರು ಒಂದ್ ಎತ್ತಿನ ಗಾಡಿ ಸೌದೆ ತಗೊಂಡೋದ್ರೆ ಅವನಿಗೆ ತಗೊಂಡೋಗಿ ಎಫ್ಐಆರ್ ಮಾಡ್ತೀರಾ? ನೀವು ಫಾರೆಸ್ಟ್ ಅಲ್ಲಿ ಒಂದು ಶೌಚಾಲಯ ಕಟ್ಟರೆ ಎಫ್ಐಆರ್ ಮಾಡ್ತೀರಾ? ಸೆಕ್ಷನ್ 4 ಒಳಗೆ ಒಂದು ವೆಹಿಕಲ್ ತಗೊಂಡೋದ್ರೆ ಎಫ್ಐಆರ್ ಮಾಡ್ತೀರಾ? ನೇರವಾಗಿ ನೀವೇ ಇವತ್ತು ಕಾರಣ. ಅವನೇನಾದ್ರು ಸತ್ತೋಗಿದ್ರೆ ಕಾರಣ ಯಾರಂದ್ರೆ ಅರಣ್ಯ ಇಲಾಖೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತೀನಿ. ಒಬ್ಬ ವ್ಯಕ್ತಿ ಜೀವಿಗೆ 15 ಲಕ್ಷ ಫಿಕ್ಸ್ ಮಾಡಿದ್ರೆ ಮಾರಾಟಕ್ಕೆ ಇಟ್ಟಿದ್ರೇನ್ರಿ? 30 ಲಕ್ಷ ಕೊಡ್ತಾರೆ, ಯಾರು ಸಾಯ್ತಾರೇನ್ರಿ? ಎಸಿಎಫ್ ಎಲ್ಲಿದ್ದಾರೆ? ಎಸಿಎಫ್ ಎಲ್ರಿ? ಇಟಿಎಫ್ ಎಲ್ಲಿದ್ದಾರೆ? ಬರ್ಬೇಕಲ್ರಿ. ಯಾವ್ದಾರು ಟಿಂಬರ್ ಮರ ಹೋಯ್ತು ಅಂದ್ರೆ ಇವ್ರಿಗೆ ಕನ್ಸು ಬೀಳುತ್ತೋ ಗೊತ್ತಿಲ್ಲ, ಕರೆಕ್ಟ್ ಜಾಗಕ್ಕೆ ಹೋಗಿ ಹಿಡಿತಾರೆ. ಸೌದೆ ಗಾಡಿ ಹೋದ್ರೆ ಕರೆಕ್ಟ್ ಗಾಡಿಗೆ ಹೋಗಿ ಹಿಡಿತಾರೆ, ಬೇರೆ ಎಲ್ಲೇ ಹೋದ್ರು ಕರೆಕ್ಟ್ ಆಗಿ ಹಿಡಿತಾರೆ. ಆದ್ರೆ ಆನೆ ಎಲ್ಲಿ ಬರುತ್ತೆ ಅಂತ ಮಾತ್ರ ಇವ್ರಿಗೆ ಗೊತ್ತಾಗಲ್ಲ. ಏನು ಆನೆ ದಾಳಿಯಿಂದ ಮೃತಪಟ್ಟಿರ್ತಕ್ಕಂಥ ಅನಿಲ್ ಕುಮಾರ್ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ, ಅನಿಲ್ ಅರಸ್ರವರು ಕೇವಲ 28 ವರ್ಷದ ಯುವಕ ಪಾಪ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಅದಕ್ಕೆ ಕಾರಣಕರ್ತರು ಯಾರು ಅಂದ್ರೆ ಒಂದ್ ರೀತಿಯಲ್ಲಿ ಅರಣ್ಯ ಇಲಾಖೆ ಅಂತ ನೇರವಾಗಿ ಆರೋಪ ಮಾಡ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ 1, 2, 3, 4 ಸತತ 80 ಜನ ಸತ್ರು ಕೂಡ ಅರಣ್ಯ ಇಲಾಖೆ ಇನ್ನು ಏನ್ ಮಾಡ್ಬೇಕು ಅಂತ ಯೋಚನೆಯಲ್ಲೇ ಇದಾರೆ ಹೊರತು ಇವತ್ತನಕ ಅದಕ್ಕೆ ಏನಾರು ಒಂದು ಪರಿಹಾರ ಹುಡುಕ್ಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಕೂಡ ಅರಣ್ಯ ಇಲಾಖೆಯವ್ರಿಗಿಲ್ಲ.
ಅಣ್ಣ ಸ್ವಲ್ಪ ಆ ಕಡೆ, ಸ್ವಲ್ಪ ಆ ಕಡೆ ಅಲ್ಲಾಡಿಸ್ಬೇಡಿ,
ಇವತ್ತು ಏನ್ ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರಾದ ಸುರೇಶ್ ಅಣ್ಣವರೇ, ನಮ್ಮ ಬೆಳಗಾರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತು ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಸಕಲೇಶ್ಪುರ ಆಲೂರು ಭಾಗದಲ್ಲಿ ಹೆಚ್ಚಿನ ಆನೆ ಮತ್ತು ಮಾನವ ಸಂಘರ್ಷ ನಡೀತಿದೆ. ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಸರ್ಕಾರಕ್ಕೆ ಕಣ್ಣಿದ್ದು ಕುರುಡಾಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಆರೋಪಗಳು ಮಾಡಿ, ಸದನದಲ್ಲಿ ಇಷ್ಟೆಲ್ಲ ಪ್ರತಿಭಟನೆಗಳನ್ನ ಮಾಡಿ, ಇಷ್ಟೆಲ್ಲ ಸರ್ಕಾರಕ್ಕೆ ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಮೇತ ಅರಿವಾಗ ರೀತಿಯಲ್ಲಿ ಇಷ್ಟೆಲ್ಲ ವಿಚಾರಗಳನ್ನು ಕೂಡ ಹೇಳಿದ್ರು ಸಮೇತ ಕಿಂಚಿತ್ತು ಈ ಭಾಗದ ಬಗ್ಗೆ ಕಿಂಚಿತ್ತು ಕೂಡ ಕನಿಕರ ಇಲ್ದಿರ್ತಕ್ಕಂಥ ಸರ್ಕಾರ ಅಂತ ನಾನು ನೇರವಾಗಿ ಆರೋಪ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ 80 ಜನ ಪ್ರಾಣ ಬಿಟ್ಟರು ಸಮೇತ ಸ್ವಲ್ಪನೂ ಕೂಡ ಕನಿಕರ ಕರುಣೆ ಅಂತಕ್ಕಂಥದ್ದು ಇಲ್ಲ ಅಂದ್ರೆ ಇವರೆಲ್ಲ ಮನುಷ್ಯರ ಅಂತೇಳಿ ಈ ಸಂದರ್ಭ ನಾನು ಕೇಳಕ್ ಇಷ್ಟಪಡ್ತೀನಿ.
ಅಲ್ಲಾಡಿಸ್ಬೇಡಣ್ಣ, ಅಲ್ಲಾಡಿಸ್ಬೇಡಿ.
ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ತೋಟಕ್ಕೆ ಜನ ಹೋಗ್ಲಿಕ್ಕೆ ಹೆದರ್ತಾರೆ.
ಎಲ್ಲಿ ಯಾವಾಗ ಸಾಯ್ತೀವಿ ಅಂತಕ್ಕಂಥ ಭಯ. ಇವತ್ತು ರಸ್ತೆಯಲ್ಲಿ ಯಾವ್ದಾರ ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಮಾರನೇ ದಿವಸ ಏನ್ ಮಾಡ್ತಾರೆ PWD ಅಂದ್ರೆ ಒಂದು ಹಂಸ ಹಾಕ್ತಾರೆ. ಯಾಕೆಂದ್ರೆ ಇಲ್ಲಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇದೆ ಅಂತ. 80 ಹೆಣ ಬಿದ್ರು ಇವ್ರು ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಅರಣ್ಯ ಇಲಾಖೆಯವ್ರು ಏನಕ್ಕೆ? ನಿಜವಾಗ್ಲೂ ನೀವು ಸ್ವಾಭಿಮಾನ ಇದ್ರೆ, ನಿಮ್ಗೆ ನಿಜವಾಗ್ಲೂ ಕೂಡ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ರೆ, ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ಯೂನಿಫಾರ್ಮ್ ಬಿಚ್ಚಕ್ ವಾಪಸ್ ಹೋಗ್ರಿ, ಹೋಗ್ರಿ ವಾಪಸ್. ನಾನು ಹೇಳೋದೇನು ಅಂದ್ರೆ ನೀವು ಕೆಲಸ ಮಾಡಬೇಕು. ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಯೂನಿಫಾರ್ಮ್ ಬಿಚ್ಚಿ ವಾಪಸ್ ಹೋಗ್ಬೇಕ್ರಿ. ಏನಕ್ಕೆ ಮಾಡ್ತಾ ಇದ್ರ ನೀವು ಕೆಲಸನ? 80 ಜನ ಸತ್ರು ಕೂಡ ನೀವು ಒಂದ್ ಕಿಂಚಿತ್ತು ಸಮೇತ ಬದಲಾವಣೆ ಆಗಿಲ್ಲ ನಿಮ್ ಇಲಾಖೆ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದ್ ಏನಾದ್ರು ಒಂದ್ ಎತ್ತಿನ ಗಾಡಿಯಲ್ಲಿ ಸೌದೆ ತಗೊಂಡೋದ್ರೆ ಅವನಿಗೆ ತಗೊಂಡೋಗಿ FIR ಮಾಡ್ತೀರಾ? ಡೀಮ್ ಫಾರೆಸ್ಟ್ ಅಲ್ಲಿ ಒಂದ್ ಶೌಚಾಲಯ ಕಟ್ಟರೆ FIR ಮಾಡ್ತೀರಾ? ಸೆಕ್ಷನ್ 4 ಒಳಗೆ ಒಂದ್ ವೆಹಿಕಲ್ ತಗೊಂಡೋದ್ರೆ FIR ಮಾಡ್ತೀರಾ? ಇವತ್ತು ಇವನ್ ಸತ್ತಿದ್ರೆ ನಾವ್ ಯಾರ ಮೇಲೆ FIR ಮಾಡ್ಬೇಕು? ಇವತ್ತು ನಿಮ್ಮನ್ ಶಾಲೆ ಕೂರ್ಸಕ್ಕಾಗತ್ತೇನ್ರಿ? ನೇರವಾಗಿ ನೀವೇ ಇವತ್ ಕಾರಣ. ಅವನೇನಾದ್ರು ಸತ್ತೋಗಿದ್ರೆ ಕಾರಣ ಯಾರಂದ್ರೆ ಅರಣ್ಯ ಇಲಾಖೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತೀನಿ. 15 ಲಕ್ಷ ರೂಪಾಯಿಗೆ ನಮ್ ಜನಗಳನ್ನ ಮಾರಾಟಕ್ಕೆ ಇಟ್ಟಿದ್ರೇನ್ರಿ ನೀವೆಲ್ಲ? ಒಬ್ಬ ವ್ಯಕ್ತಿ ಜೀವಕ್ಕೆ 15 ಲಕ್ಷ ಫಿಕ್ಸ್ ಮಾಡಿದ್ರೆ ಮಾರಾಟಕ್ಕೆ ಇಟ್ಟಿದ್ರೇನ್ರಿ? 30 ಲಕ್ಷ ಕೊಡ್ತೀರಿ, ಯಾರು ಸಾಯ್ತಾರೇನ್ರಿ? ಸಾಯ್ತಾರೇನ್ರಿ? ಅವನಿಗೆ ಕೇವಲ 28 ವರ್ಷ, ಅವನ ಜೀವಿತಾವಧಲ್ಲಿ ಎಷ್ಟು ಕೋಟಿ ದುಡಿಯೋದು ನಮಗೆ ಗೊತ್ತಿಲ್ಲ. ಕೋಟಿ ರೂಪಾಯಿ ಕೊಟ್ಟರು ವಾಪಸ್ ತರಕ್ ಆಗಲ್ಲ ರೀ. ಈ ವ್ಯವಸ್ಥೆ ಇದೆ. ಅರಣ್ಯ ಇಲಾಖೆ ಆಫೀಸ್ ಎಲ್ಲಿ ಮಾಡ್ಕೋಬೇಕ್ರಿ? ಬಂದು ಎಲ್ಲ ಆನೆ ಇದೆ ಅಲ್ಲಿ ಬಂದು ಕೂತ್ಕೊಳ್ಳಿ. ETF ಎಸಿಎಫ್ ಎಲ್ಲಿದ್ದಾರೆ? ಎಸಿಎಫ್ ಎಲ್ಲಿದ್ದಾರೆ? ಎಸಿಎಫ್ ಎಲ್ರಿ? ETF ಎಲ್ಲಿದ್ದಾರೆ? ಬರ್ಬೇಕಲ್ರಿ? ಎಲ್ಲಿದ್ದಾರೆ? ETF ಎಸಿಎಫ್ ಏನ್ ಮಾಡ್ತಾ ಇದಾರೆ? ಬರ್ಬೇಕಲ್ರಿ? ಏನ್ ಮಾಡ್ತಾ ಇದಾರೆ? ಆನೆಗಳು ಎಲ್ಲಿದಾವೆ ಅಲ್ಲಿ ಬಂದ್ಬಿಟ್ಟು ಕೂತ್ಕೊಳ್ರಿ. ಫಾರೆಸ್ಟ್ ಇಲಾಖೆ ನೀವು ಅಲ್ಲಿ ಕೂತ್ಕೊಳ್ಳೋದಲ್ಲ. ಯಾವ್ದಾದ್ರು ಟಿಂಬರ್ ಮರ ಹೋಯ್ತು ಅಂದ್ರೆ ಇವ್ರಿಗೆ ಕನ್ಸು ಬೀಳುತ್ತೋ ಗೊತ್ತಿಲ್ಲ, ಕರೆಕ್ಟ್ ಜಾಗಕ್ಕೆ ಹೋಗಿ ಹಿಡಿತಾರೆ. ಸೌದೆ ಗಾಡಿ ಹೋದ್ರೆ ಕರೆಕ್ಟ್ ಗಾಡಿಗೆ ಹೋಗಿ ಹಿಡಿತಾರೆ, ಬೇರೆ ಎಲ್ಲೇ ಹೋದ್ರು ಕರೆಕ್ಟ್ ಆಗಿ ಹಿಡಿತಾರೆ. ಆದ್ರೆ ಆನೆ ಎಲ್ಲಿ ಬರುತ್ತೆ ಅಂತ ಮಾತ್ರ ಇವ್ರಿಗೆ ಗೊತ್ತಾಗಲ್ಲ. ಏನ್ ಮಾಡ್ತಾರೆ 96 ಜನ ಹುಡುಗರು? 96 ಜನ ಹುಡುಗರಿಗೆ ಎಕ್ವಿಪ್ಮೆಂಟ್ ಏನ್ರಿ ಕೊಟ್ಟಿದ್ದೀರಾ? ಪಟಾಕಿ ಕೊಟ್ಟಿದ್ರೇನ್ರಿ ಅವ್ರಿಗೆ? ಏನ್ ಕೊಟ್ಟಿದ್ದೀರಾ ನೀವು ಅವ್ರಿಗೆ? ಪ್ರಜಾಪ್ರಭುತ್ವದಲ್ಲಿ ಯಾವ್ದಾದ್ರು ಒಬ್ಬ ಸಾಮಾನ್ಯ ಬಡ ವ್ಯಕ್ತಿ ಅವನ ಮನೆಗೆ ಒಂದ್ ಲೋಡ್ ಸೌದೆ ತಗೊಂಡೋದ್ರೆ FIR ಮಾಡ್ತೀರಾ, ಮರಗಸಿ ಮಾಡಕ್ಕೋರ್ FIR ಮಾಡ್ತೀರಾ, ಬೇರೆ ಇರ್ತಕ್ಕಂಥ ಸರ್ಕಾರಿ ಜಾಗ ಎಲ್ಲ ಡೀಮ್ಡ್ ಅಂತ ಮಾಡಾಕಿದ್ರ, ಸಾರ್ವಜನಿಕರು ಬದುಕಂಗಿಲ್ಲ. ಈ ವ್ಯವಸ್ಥೆ ನಿರ್ಮಾಣ ಮಾಡಿದೀರಾ. ಯಾರು ಇದು ಕೊನೆಗಾರರು? ಅವ್ರ ಜೀವಕ್ಕೆ ಯಾರು ಬೆಲೆ ಕೊಡ್ತಾರೆ? 15 ಲಕ್ಷ ರೂಪಾಯಿಗೆ ನಮ್ ಸಕಲೇಶ್ಪುರ ಹಾಲು ಬೇಲೂರು ಜನ ಮಾರಾಟಕ್ಕೆ ಇಟ್ಟಿದ್ರೇನ್ರಿ?
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.